ಪೀಠದ ಪರಮಪೂಜ್ಯ ಡಾಕ್ಟರ್ ಗಂಗಾ ಮಾತಾಜಿಯವರು.
ಬಸವನ ಮೂರ್ತಿಯೇ ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ವಿಶ್ವದ ಪ್ರಪ್ರಥಮ ಮಹಿಳಾ ಜಗದ್ಗುರು ಡಾಕ್ಟರ್ ಮಾತಾಜಿಯವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಇಲ್ಲಿ ಈಗ ಈ ದುಃಖ ಸಂದರ್ಭದಲ್ಲಿ ಭಾಗವಹಿಸಿದಂಥ ಉಪಸ್ಥಿತರಿರುವಂಥ ಬಾಲ್ಕಿ ಅಪ್ಪವರೇ, ಇಲ್ಕಲಪ್ಪವರೇ ಮತ್ತು ತಾಯರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಿಜಕ್ಕೂ ನಮಗೆ ಬಹಳ ಒಂಥರ ದುಃಖ ಅನ್ನಿಸ್ತದೆ. ನಿನ್ನೆ ನನಗೆ ಸಾಯಂಕಾಲ ವಿಷಯವನ್ನ ನಮ್ಮ ಪೂಜ್ಯ ದಾನೇಶ್ವರಿ ಮಾತಾಜಿ ತಿಳಿಸಿದ್ರು. ನನಗೆ ಒಂದು ಕಳವಳ, ಏನಪ್ಪಾ ಹೀಗಾಯ್ತಲ್ಲ, ಬಹಳ ಸಹೃದಯರು, ಬಹಳ ಆತ್ಮೀಯರು, ಅವ್ರಿಗಿಂತೂ ನಾವ್ ಎಷ್ಟು ಚಿಕ್ಕವರಿದ್ರು ಕೂಡ ಅಲ್ಲಿ ಹೋಗ್ಬಿಟ್ರೆ ಎಷ್ಟು ಖುಷಿ ಪಡ್ತಿದ್ರು. ಒಂದ್ಸಲ ಅವ್ರಿಗೆ ಹುಷಾರಿರ್ಲಿಲ್ಲ, ಹುಷಾರಿಲ್ಲದೆ ಇದ್ದ ಟೈಮ್ನಲ್ಲಿ ಮಾತಾಜಿಯವರು ಹೋಗ್ಬಿಡ್ ಹೋದ್ರಂತೂ ಇಷ್ಟು ಖುಷಿ ಆಯ್ತಂತೆ. ಮಾತ್ ನನ್ನ ತಾಯಿ ಬಂದ್ಲು, ನನ್ನ ತಾಯಿ ಬಂದ್ಲು, ನೀನೇ ಯವ್ವ ನನಗೆ ಹೆಸರಿಟ್ಟಿದ್ದು ವಿಶ್ವ ಸಿದ್ದರಾಮಣ್ಣ ಅಂತ ಅಂತ ತಿಳ್ಕೊಂಡು ಹೇಳಿ ಅಷ್ಟು ಸಂತೋಷ ಪಟ್ರು. ಆಮೇಲೆ ಮಾತಾಜಿಯವರು ಹೋದ ಮೇಲೆ ಮತ್ತೆ ನಾನು ಒಂದ್ಸಲ ಅವರಿಗೆ ಹುಷಾರಿಲ್ಲದೆ ಇದ್ದಾಗ ಮತ್ತೆ ದಾವಣಗೆರೆ, ನಮ್ಮ ದಾವಣಗೆರೆ ಶರಣರಿಗೆ ಕೆಲವರಿಗೆ ಗೊತ್ತಿದೆ, ಅವಾಗ ಹೋದಾಗ ಅಷ್ಟೇ ಖುಷಿಯಿಂದ ಅಷ್ಟೇ ಸಂತೋಷದಿಂದ ತಾಯಿ ಬಂದ್ಲು. ಎಲ್ಲರಿಗೂ ಏನಂದ್ರೆ ನೈ ವಿನಯದಿಂದ.